ಕಾರಣಕ್ಕಾಗಿ ಈ ದುಃಖವನ್ನು ಪಡುತ್ತಿರುವೆ ಮಾತೆ ಎಂದು ಕೇಳಿದೆಯಾ?
ಹೌದು ಅಮ್ಮಯ್ಯ.
ಕಂದ,
ಅಮ್ಮಯ್ಯ,
ಆ ದುಃಖದ ವಿಚಾರವನ್ನು ನಿನ್ನ ಮುಂದೆ ನಾನು ಏನೆಂದು ಹೇಳಲಿ ಕುಮಾರ?
ಅದೇನು ಚೆನ್ನಾಗಿ ಹೇಳು ಅಮ್ಮಯ್ಯ.
ರಾಮ, ನನ್ನ ದುಃಖದ ವಿಚಾರವನ್ನು ಕೇಳಿ ತಡೆದುಕೊಳ್ಳುವ ಶಕ್ತಿ ನಿನ್ನಲ್ಲಿಲ್ಲ ರಾಮ.
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ಕಂದ, ಆ ವಿಚಾರವನ್ನು ತಿಳಿದುಕೊಳ್ಳಬೇಕೆಂದ ಮನಸ್ಸು ಹಾತೊರೆಯುತ್ತಿರುವುದೇ?
ಅಮ್ಮಯ್ಯ, ಅಂಥ ದುಃಖದ ವಿಚಾರ ಏನಿರುವುದು ಮಾತೆ?
ರಾಮ,
ಅಮ್ಮಯ್ಯ,
ತಿಳಿದುಕೊಳ್ಳಬೇಕೆಂಬ ಆಸೆ.
ಹೌದು ಮಾತೆ.
ಕಂದ, ಹೇಳಲೇ?
ಅಮ್ಮಯ್ಯ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಏನು ಹೇಳಲು ಎನ್ನಯ ದುಃಖವ, ಎನ್ನ ತಂದೆ ದೇವರ ತಾಪವ.
ಅಮ್ಮಯ್ಯ ಜನರೇ, ಏನು ಮಾತನಾಡಿದ ಅಮ್ಮಯ್ಯ?
ಇದ್ದ ಮಾತನ್ನೇ ನಿನ್ನ ಮುಂದೆ ಹೇಳುತ್ತಿರುವೆನ ಪುತ್ರ.
ನಿನ್ನ ಪಿತನ ಹತ ಮಾಡಿದ ಅಧಮನ ಯಾರು ಅಮ್ಮಯ್ಯ?
ನನ್ನ ಪಿತನನ್ನು ಹತ ಮಾಡಿದ ರಾಕ್ಷಸನ ಹೆಸರು ಹೇಳೆಂದು ಕೇಳಿದೀಯಾ?
ಹೌದು ಮಾತೆ.
ಬೇಡ ಕಂದ,
ಅದು ಯಾತಕ್ಕೆ ಮಾತೆ?
ಆ ರಾಕ್ಷಸನ ಹೆಸರನ್ನು ಕೇಳಿ ನೀನೇನು ಮಾಡಬಲ್ಲೆ? ರಾಮ, ಏನು ಹೇಳಿದೆ?
ಅಮ್ಮಯ್ಯ, ಅವ ಅವನ ರುಂಡವನ್ನು ಚಂಡಾಡಿ ಬರೋಣ ಮಾತೆ.
ಅವನ ರುಂಡವನ್ನು ಚೆಂಡಾಡುವೆಯಾ?
ಹೌದು ಜನರೇ,
ನಿನ್ನಿಂದ ಸಾಧ್ಯವೇ?
ನಿನ್ನ ಮಗ ಭಾರ್ಗವರನ್ನು ಸಾಮಾನ್ಯದವರ ಮಾತೆ.
ಅವನು ಸಾಮಾನ್ಯದವನಲ್ಲ,
ಈ ಭಾರ್ಗವರನ್ನು ಸಾಮಾನ್ಯದವರ ಮಾತೆ.
ಅವನ ಮಹಾರಾಕ್ಷಸನು.
ಈ ನಿನ್ನ ಮಗ ಭಾರ್ಗವರಾಮನು ಅರಿಷಡ್ ವರ್ಗಗಳನ್ನು ದೂರ ಮಾಡಿದವನ ಮಾತೆ.
ಬೇಡ ರಾಮ,
ಅದು ಯಾತಕ್ಕೆ ಮಾತೆ?
ನೀನು ಚಿಕ್ಕವನಲ್ಲವೇ ಕಂದ?
ನಾನು ಚಿಕ್ಕವನಾದರೆ ಎಲ್ಲ ಕರದಲ್ಲಿ ಬಿಡುವ ಡೊಳ್ಳು ಬಾಣಗಳ ಚಿಕ್ಕದವನ ಮಾತೆ. ಅಮ್ಮಯ್ಯ,
ರೇಣುಕರಾಜನ ಕೈಯಿಂದಾಗದ ಕಾರ್ಯ ಚಿಕ್ಕವನಾದ ನಿನ್ನಿಂದ ಸಾಧ್ಯವೇ?
ಚಿಕ್ಕವನು ಆದರೆ ನಾನೇನು ಸಾಮಾನ್ಯದವನ ಮಾತೆ.
ಕಂದ,
ಅಮ್ಮಯ್ಯ,
ಬೇಡ ರಾಮ.
ಅದೇ ಈ ಅಹೋ ಅಮ್ಮಯ್ಯ,
ಮಗನೇ, ಅವನು ಯಾರೆಂದು ಹೇಳು ಮಾತೆಂದು ಕೇಳಿದೆಯಲ್ಲ?
ಹೌದು ಮಾತೆ.
ಕಾರ್ತವೀರ್ಯ ಕದನದಿ ಅವನು.
ಕಾರ್ತಿವೀರ ಅರ್ಜುನನಿಂದ ಪ್ರಾಣಹಂತಕ ಕೇಳುವಂತಿದ್ದೇವೆ. ಧೈರ್ಯ ನಿನ್ನ ಅವನ ಸುಖವನ್ನು ಕೂಡ ಚೆಂಡಾಡುವವನು ಮಾತೆ. ಅಮ್ಮಯ್ಯ
ಸದನದಿ ಅವನು ತೊಳೆದರೆಲ್ಲ ತಂದೆ ಪ್ರಾಣವ ಕಳೆದಾಯನ್ನ ತಂದೆ ಪ್ರಾಣವ ಬಾರೆ ಬಾಂಧವ ನಾ ಸಹಿಸೆ ಶೋ ಬಾರೆ ಬಾಂಧವ ನಾ ಸಹಿಸೆ ಶೋಕವ. ಬಾಂಧವ,
ಅಮ್ಮಯ್ಯ,
ಎನ್ನ ದುಃಖದ ವಿಚಾರವನ್ನು ಹೇಳುವನು, ಚಿತ್ತವಿಟ್ಟು ಕೇಳು ಮಗನೇ.
ಚೆನ್ನಾಗಿ ಅಮ್ಮಯ್ಯ.
ನಾನೇ ಎಂದು ಅಹಂಕಾರದಿಂದ ಬರೆಯುತ್ತಿರುವ ಮಹೋನ್ನತನಾದ ಕಾರ್ತವೀರ ಅರ್ಜುನನು ನಿನ್ನ ತಾತನನ್ನೇ ಕೊಂದು ನನ್ನನ್ನು ಈ ರೀತಿ ಕಣ್ಣೀರು ಇಡುವುದಕ್ಕೆ ಕಾರಣವಾದನು ರಾಮ. ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ
ಅಹೋ ಅಮ್ಮಯ್ಯ, ತಿಳಿಯಿತು ತಿಳಿಯಿತು ನಿನ್ನ ಪಡೆದಾತನ ಮರಣದ ಉಂಡದ ಮನಾಗಕ್ಕೆ. ಆದರೆ ಈ ನಿನ್ನ ಮಗನ ಮಾತನ್ನು ಲಾಲಿಸು ಮಾತೆ.
ಅದೇನು ಕಂದ?
ಅಮ್ಮಯ್ಯ,
ಮಗನೇ,
ಕಳಿಸುವ ಪ್ರಚಂಡ ಪರಾಕ್ರಮಿಯಾದ ಈ ನಿನ್ನ ನಂದನಿಗೆ ಸಂತೋಷದಿಂದ ಉಂಟಳೆ. ಅಮ್ಮಯ್ಯ, ಆ ಕಾರ್ತಿವೀರ ಅರ್ಜುನನ ಬಲ ಹಿಂದಿಡಿ ಅಂತಕಪುರಕ್ಕೆ ಅಂತಪುರಕ್ಕೆ ಸೇರಿಸಿ ಬರುವನು. ಅಮ್ಮಯ್ಯ, ಕಬ್ಬಿದ ಕುತರ್ಥನಂತೆ ಮದವೇರಿದ ಕಾರ್ತವೀರ ಅರ್ಜುನನ ಸೊಕ್ಕನ್ನು ಅಡಗಿಸಿ ಎನ್ನ ಎತ್ತಮ್ಮನ ಸುತನ ಕತ್ತು ಕತ್ತರಿಸುವ ಮದನ್ಮತ್ತನ ಮರಣಕ್ಕಾಗಿ ಆಶ್ರಯ ಕೊಡ ಮಾತೆ ಪರಮ ಪ್ರಖ್ಯಾತೆ. ಅಮ್ಮಯ್ಯ,
ಒಂಬತ್ತು ತಿಂಗಳು ನಿನ್ನನ್ನು ಹೊತ್ತು ಹೆತ್ತು ಸಾಕಿ ಸಲಹಲಿಲ್ಲವೇ
ಹೌದು ಮಾತೆ.
ರಾಮ?
ಅಮ್ಮಯ್ಯ,
ಎಷ್ಟೋ ಜನ ಮಕ್ಕಳಿಲ್ಲ ಎಂದು ಕೊರಗುವ ಈ ಕಾಲದಲ್ಲಿ ನಿನ್ನನ್ನು ಹೆತ್ತೆನು. ಚಂದಮಾಮನನ್ನು ತೋರಿಸಿ ಹಾಲು ಅನ್ನವನ್ನುಣಿಸಿ ಬೆಳೆಸಿದಂಥ ತಾಯಿ ನಾನು. ನನ್ನ ಕರುಳು ಅಧಮನ ಕೈಗೆ ಒಪ್ಪಿಸಲು ಮಾತ್ರ ಸಾಧ್ಯ ಇಲ್ಲ.
ಅಮ್ಮಯ್ಯ, ನಿನ್ನ ಭಕ್ತಾದ ಕಟ್ಟು ಕತ್ತರಿಸಿದ ಆ ಮದನ್ಮತ್ತನ ಕಾರ್ತವೀರಾರ್ಜುನನನ್ನು ಏನು ಸಹಸ್ರ ಬರ ಹೇಳ. ಓ ಅಮ್ಮಯ್ಯ, ಅಮ್ಮಯ್ಯ,
ಕೇಳುವೆನು ಕೇಳು.
ಚೆನ್ನಾಗಿ ಹೇಳು ಮಾತೆ.
ಹಾಡೆದ ಹೊಡಲಿನ ಹರುಷದ ಹೊನಲು ನಿಲ್ ಹಾಡೆದ ಹೊಡಲಿನ ಹರುಷದ ಹೊನಲು ನಿನ್ನನು ಗಗನ ವಿಜಯಿಸಲು.
ಆ ಕಾರ್ತವೀರಾರ್ಜುನನ ಪಾದಾಂಕಿತಗಳಿದ್ದರೆ ಆ ಕಾರ್ತವೀರಾರ್ಜುನ ಸಮಾಧಿಸಿಕೊಟ್ಟ ಮಾತೆ.
ಮಗನೇ,
ಅಮ್ಮಯ್ಯ,
ಅಧಮನನ್ನು ಕೊಂದು ಬರುವಿನ ಆಜ್ಞೆಯನ್ನು ಕೊಡುವ ಮಾತೆಂದೇ ಕೇಳಿದೆಯಾ?
ಹೌದು ಮಾತೆ.
ಕೊಡುವುದಿಲ್ಲ.
ಅದು ಯಾತಕ್ಕೆ ಮಾತೆ?
ಆಜ್ಞೆಯನ್ನು ಕೊಡುವುದಕ್ಕೆ ನನ್ನ ಹೆತ್ತ ಕರುಳು ಒಪ್ಪುವುದಿಲ್ಲ.
ಅದು ಯಾತಕ್ಕೆ ಮಾತೆ?
ನನಗೆ ಮನಸ್ಸಿಲ್ಲ ಕಂದ.
ನನಗಿರುವುದು ಮಾತೆ.
ಅಧಮನ ಕೈಗೆ ನಿನ್ನನ್ನು ನಾನು ಹೇಗೆ ಒಪ್ಪಿಸಬೇಕು?
ನಾನೇನು ಸಾಮಾನ್ಯದವನ ಮಾತೆ?
ಅವನು ಸಾಮಾನ್ಯದವನಲ್ಲ.
ಈ ನಿನ್ನ ಮಗ ಭಾರ್ಗವರವನು ಸಾಮಾನ್ಯದವನ ಮಾತೆ.
ಹತ್ತು ತಲೆಯ ರಾವಣನೇ ಅವನ ಮಾತಿಗೆ ಒಡಂಬಟ್ಟು ಹಿಂದಿರುಗಿ ಬಂದನು.
ರಾವಣನ ಕೊಂದವನು ಒಬ್ಬ ಶ್ರೀರಾಮಚಂದ್ರನಲ್ಲ ಮಾತೆ. ಅಮ್ಮಯ್ಯ,
ಏನು ಹೇಳಿದೆ
ಹತ್ತು ತಲೆ ರಾವಣನ ಕೊಂದವನು ಒಬ್ಬ ಶ್ರೀರಾಮಚಂದ್ರನಲ್ಲ ಮಾತೆ.
ಕಂದ?
ಅಮ್ಮಯ್ಯ,
ಈ ನೀತಿ ಮಾತುಗಳನ್ನು ಬಿಡು, ಹೆತ್ತ ತಾಯಿಯ ಮಾತಿಗೆ ಒಡಂಬಡು.
ಅದು ಚೆನ್ನಾಗಿ ಹೇಳು ಮಾತೆ.
ಕಂದ, ಕಾಷ್ಟವೇರದ ಗಗನ ವಿಜಯೇಶನು ಆಜ್ಞೆಯ ಕೊಡಲು ಅಳುತ್ತಿದೆ ಮನವು.
ಅಮ್ಮಯ್ಯ,
ಆಜ್ಞೆಯ ಕೊಡಲು ಅಳುತ್ತಿದೆ ಮನವು. ಬಾರೈ ಭಾರ್ಗವ, ನಾ ಸಹಿಸಲಾರೆ.
ಶೋಕವ ಮಾರೆ ಭಾರ್ಗವ ನಾ ಸಹಿಸೆ ಶೋಕವ. ರಾಮ, ಹಣದ ಒನಲು ಈ ನಿನ್ನ ನುಡಿಯೇ.
ಅಮ್ಮಯ್ಯ, ಹೌದೇನು ಜನನೇ? ಅಮ್ಮಯ್ಯ, ಅಮ್ಮಯ್ಯ,
ಒಂಬತ್ತು ತಿಂಗಳು ನಿನ್ನನ್ನು ಹೊತ್ತು ಹೆತ್ತು ಸಾಕಿ ಸಲಹಿ ಹಾಲು ಅನ್ನವನ್ನುಣಿಸಿ ಬೆಳೆಸಿದಂಥ ತಾಯಿ ನಾನಲ್ಲವೇ?
ಹೌದು ಜನನೇ.
ರಾಮ,
ಅಮ್ಮಯ್ಯ,
ಅಧಮನ ಕೈಗೆ ಒಪ್ಪಿಸುವುದಕ್ಕೆ ನನ್ನ ಮನಸ್ಸು ಒಪ್ಪಲಾರದು ರಾಮ. ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ನಿನಗೆ ಎನ್ನೆನ್ನುವ ನೇಮ.
ಅಹೋ ಎಲ್ಲ ಪಡೆದ ತಾಯಿ, ಈ ನಿನ್ನ ಪುತ್ರನ ಬಾಹುಬಲದ ಮೇಲೆ ನಿನಗೆ ಅನುಮಾನವೇ? ಅಮ್ಮಯ್ಯ, ಕೇಳು ಕೇಳು ಎನ್ನ ಪ್ರತಾಪವನ್ನು ಮಾತೆ. ಕೋಟಿ ದೇವತರ ಕಾರ್ತವೀರ ಅರ್ಜುನನ ಪಕ್ಷ ವೈಷಮ್ಯವನ್ನು ಕಳೆದಕ್ಕೆ ಬಂದರು ಸಂಭವವನ್ನು ಮಾಡಿ ಅಹೋ ಅಮ್ಮಯ್ಯ, ನಿನ್ನ ಚಿಂತೆಯನ್ನು ಬಿಟ್ಟುಕೊಡು ಜನನೇ. ಚಂಡ ಪ್ರತಾಪನಾದ ನಿನ್ನ ತಂದೆಯನ್ನ ಕಂಡ ಮನಸ್ಸುಗಳನ್ನು ಹರಗಡೆದು ಅವನ ದೇಹವನ್ನು ಅದ್ದು ಕಾಯಿ ಉಗ್ರಪಡಿಸಿ ಅಮೃತ ಮಾಡಿಸಿ ಬರುವನು ಮಾತೆ.
ಒಂದು ವೇಳೆ ಈ ನಿನ್ನ ಮಾತು ಶಟೆಯಾದರೆ
ಅಮ್ಮಯ್ಯ, ಈ ನಿನ್ನ ಈ ನಿನ್ನ ಮಾತು ಸರಿಯಾದರೆ ಹೂ, ಎಂತ ಹೇಳಿ ಪುತ್ರನ ಪಡೆದನಂದು ಎಲ್ಲಂದಿಕ್ಕಾರ ಮಾಡ ಮಾತೆ. ಪರಮಪಟ್ಟ ಪರಮ ಪ್ರಖ್ಯಾತೆ. ಅಮ್ಮಯ್ಯ,
ಆ ಕಾರ್ತವೀರ ಅರ್ಜುನನ ವಿಚಾರವೂ ನಿನಗಿನ್ನೂ ತಿಳಿದಿಲ್ಲ ರಾಮ.
ಅಮ್ಮಯ್ಯ,
ಕಾರ್ತವೀರ ಅರ್ಜುನನು ಎಂಥವನು ಎಂದು ಆ ವಿಚಾರ ನಿನಗಿನ್ನೂ ತಿಳಿದಿಲ್ಲ ಕಂದ.
ಚೆನ್ನಾಗಿ ಹೇಳು ಮಾತೆ,
ಅವನು ಎಂಥವನೆಂದು ಹೇಳಲೇ ಭಾರ್ಗವ,
ಹೇಳು ಮಾತೆ. ಅಮ್ಮಯ್ಯ,
ದತ್ತಾತ್ರೇಯವರ ಪ್ರಸಾದದಿಂದ ಜನಿಸಿದಂಥವನು ಅಧಮನಾದ ಕಾರ್ತವೀರಾರ್ಜುನನು.
ಈ ಭಾರ್ಗವ ರಾಮನ ಸಾಮಾನ್ಯದವರ ಮಾತೆ.
ದೇವದಾನವರಿಗಿಂತಲೂ ಸೊಕ್ಕಿನಿಂದ ಮಿಕ್ಕಿ ಮೀರಿ ಮೆರೆಯುತ್ತಿರುವನು ಮಥೋನ್ಮತ್ತನಾದ ಕಾರ್ತವೀರಾರ್ಜುನನು.
ಈ ನಿಮ್ಮ ರೇಣು ನಿಮ್ಮ ರೇಣುಕಾದೇವಿ ಗರ್ಭದಲ್ಲಿ ಜನಿಸಿದ ಈ ಪುತ್ರನು ಸಾಮಾನ್ಯದವನ ಮಾತೆ.
ಸಾಹುಸ್ರ ಭಾವಳ್ಳವನು ಅಧಮನಾದ ಕಾರ್ತವೀರಾರ್ಜುನನು.
ಮನುಷ್ಯ ದೋಷಗಳನ್ನು ದೂರ ಮಾಡಿದವನು ಮಾತೆ. ಅಮ್ಮಯ್ಯ,
ಹತ್ತು ತಲೆ ರಾವಣನೇ ಅವನನ್ನು ಸಂಹರಿಸಬೇಕೆಂದು ಹೋದ ಅವನ ಮಾತಿಗೆ ಒಡಂಬಟ್ಟು ಹಿಂತಿರುಗಿ ಬಂದ ರಾವಣನ ಕೈಯಿಂದಾಗದ ಕಾರ್ಯ ಚಿಕ್ಕ ಬಾಲಕನಾದ ನಿನ್ನಿಂದ ಸಾಧ್ಯವೇ ಮಗನೇ?
ಅಯ್ಯ, ಅಹೋ ಎನ್ನ ಪಡೆದ ಜನನಿಯಾದ ರೇಣುಕಾದೇವಿ ಏನು ಮಾತನಾಡುವೆ? ಆ ಮತ್ತನಾದ ಕಾರ್ತವೀರ ಅರ್ಜುನನ ದೇವದಾನವರಿಗೆ ಮೀರಿದವರೆಂದು ಹೇಳುವೆಯಲ್ಲ, ಅವರಿಗೆ ನನ್ನ ಸರಿ ಸರಿಯಿಲ್ಲ. ಹೇಗೆಂದರೆ ಎಲ್ಲ ಸರಿ ಸಮಾನ ಯಾರು ಇಲ್ಲವೆಂದು ಆ ಕಾರ್ತವೀರನು ಅಹಂಕಾರದಿಂದ ಇರುವನು. ಆದರೆ ಈ ನಿನ್ನ ಮಗ ಭಾರ್ಗವ ರಾಮನು ಅರಸ ಸ್ವರ್ಗಗಳನ್ನು ದೂರ ಮಾಡಿದವನು. ಅಮ್ಮಯ್ಯ, ಬಾಪ ಬಾಪರ ಭೀಮ ಕಂಠನ ಚಿತ್ರೋತ್ತನ ಭುಜದಿಂದ ಉಳಿಯುವನು. ಅಮ್ಮಯ್ಯ, ಪ್ರೌಢ ಎಂಟಷ್ಟ ಬೆಸ್ತರಷ್ಟಿದ್ದರೂ ಒಂದು ಕಿಡಿ ಹಕ್ಕಿಗೆ ಸುಟ್ಟು ಭಸ್ಮಾಗದಿರುವುದೇ?
ರಾಮ,
ಮಹಾಜ್ಞಾನಿಯಾದ ನೀನು ಯೋಚಿಸಿದರೆ ನಿಯಮವನ್ನು ಕೊಡು ಅಮ್ಮಯ್ಯ, ಕೇಸಿದವನ ಅವನ ಯಮನಾಲಯ.
ಭಾರ್ಗವ,
ಅಮ್ಮಯ್ಯ,
ಚೊಕ್ಕಟವಾದ ನಿನ್ನ ನುಡಿಗಳನ್ನು ಕೇಳಿ ಅಕ್ಕರತೆಯ ಕರಳು ಕಿತ್ತಿ ನಿನಗೆ ನೇಮವನ್ನು ಕೊಡುವಳು ಈ ನಿನ್ನ ಮಾತೆ ಎಂದು ನೀನು ತಿಳಿದುಕೊಂಡಿರುವೆಯಾ?
ಹೌದು ಜನನೇ.
ಮಗನೇ, ನನ್ನದೊಂದು ಶಪಥವಿರುವುದು, ಚಿತ್ತವಿಟ್ಟು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ನಿನ್ನ ತಂದೆ ಅಗ್ನಿ ಜಮದಗ್ನಿ ನನ್ನನ್ನು ಕೈ ಹಿಡಿದು ತನ್ನ ಆಶ್ರಮವನ್ನು ಸೇರಿಸಿಕೊಳ್ಳುವ ಸಮಯದಲ್ಲಿ ಒಂದು ಮಾತು ಹೇಳಿದನು.
ಏನು ಮಾತೆ?
ಸತಿ ರೇಣುಕ, ಪ್ರತಿ ದಿನವೂ ನದಿಗೆ ಹೋಗಬೇಕು, ಮಡಿಯಿಂದ ಸರ್ಪವನ್ನು ಸಿಂಬಿಯಾಗಿ ಮಾಡಿಕೊಂಡು ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನನ್ನ ಪಾದ ಪೂಜೆಗೆ ಬಂದರೆ ಆಗ ನಿನ್ನನ್ನು ಆಶ್ರಮವನ್ನು ಸೇರಿಸಿಕೊಳ್ಳುವನೆಂದು ಹೇಳಿದನು ನಿನ್ನ ತಂದೆ ಅಗ್ನಿ ಜಮದಗ್ನಿ.
ಹೌದೇನು ಮಾತೆ?
ರಾಮ, ನಿನ್ನ ತಂದೆಯ ಮಾತನ್ನು ಕೇಳಿ ನಾನು ನದಿಗೆ ಹೋದಾಗ ದಾರಿಯಲ್ಲಿ ಏನಾಯಿತು ಗೊತ್ತೇ?
ಅಮ್ಮಯ್ಯ, ಅದು ಏನಾಗಿತ್ತು ಮಾತೆ?
ಸರ್ಪವು ಮನುಷ್ಯನ ರೂಪವನ್ನು ತಾಳಿ ನನ್ನೋಳು ಎರಡು ಮಾತನಾಡಿತು.
ಅದು ಏನಂತ ಮಾತನಾಡಿತು ಮಾತೆ?
ಅಮ್ಮ ರೇಣುಕ, ನೀನು ಚಿಕ್ಕವಳಿದ್ದಾಗ ನಿನ್ನನ್ನು ಕಚ್ಚಿದ ಕಾರಣ ನಾನು ಶಾಪಗ್ರಸ್ತನಾಗಿರುವೆನು. ಈಗ ನಿನಗೆ ಸಿಂಬಿಯಾಗಿ ಬರುವನೆಂದು ಹೇಳಿತು ನಾಗಸರ್ಪವು. ಮಗನೇ, ನಾಗಸರ್ಪವು ಸಿಂಬಿಯಾಗಿ ಬಂದಿತು.
ಅಮ್ಮಯ್ಯ,
ನದಿಗೆ ಹೋದೆನು, ಮರಳಿನ ಕೊಡದಿಂದ ನೀರನ್ನು ತೆಗೆದುಕೊಂಡು ನಿನ್ನ ತಂದೆಯ ಪಾದ ಪೂಜೆಗೆ ನಾನು ಬಂದೆನು. ಮಗನೇ, ಆಗ ನಿನ್ನ ತಂದೆ ಅಗ್ನಿ ಜಮದಗ್ನಿ, ಸತಿ ರೇಣುಕ, ನನಗೆ ತಕ್ಕ ಸತಿ ಅಂದರೆ ನೀನೇ, ನೀನೇ ಪತಿರತಿ ಎಂದು ಕೈ ಹಿಡಿದು ತನ್ನ ಆಶ್ರಮವನ್ನು ಸೇರಿಸಿಕೊಂಡನು.
ಅಮ್ಮಯ್ಯ,
ಮಗನೇ, ನಮ್ಮಂಥ ದೇವತರ ಗರ್ಭದಲ್ಲಿ ಜನಿಸಿದ ನಿನಗೆ ಈ ಕಾರ್ಯವು ಸಲ್ಲತಕ್ಕದ್ದಲ್ಲ ರಾಮ.
ಅಮ್ಮಯ್ಯ,
ಕೊಡುವುದಿಲ್ಲ ನಿನ್ನ ಹೆತ್ತ ತಾಯಿ ನಿನಗೆಂದೆನ್ನುವ ದೇವ.
ಅಹೋ ಎನ್ನ ಅಹೋ ಅಹೋ ಜನನಿ, ನಾನು ಎಷ್ಟು ವಿಧದಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಯೋಚನೆ.